ಮಗುನ ಕರ್ಕೊಂಡು ಹೋದೆ ನಾನು. ಮಗುನ ಕರ್ಕೊಂಡೋಗಿ ಮದುವೆ ಮಾಡಿಸ್ದೆ. ಒಂದು ಆರು ಇಪ್ಪತ್ತು ಹಂಗಿರ್ಬೋದು ಸರ್. ಮಾಡಿಸ್ದೆ. ಆಮೇಲೆ ಅಲ್ಲೇ ಇರೋಣ ಅಂದ್ರು ಅವರು. ನಾವಿಬ್ಬರು ಅಲ್ಲೇ ಇದ್ರಿ. ಆಮೇಲೆ ಬಂದು ಹೋಗಿ ಬರ್ತೀವಿ ಇರಮ್ಮ ಅಂತ ಬಂದು ಏನೋ ಬಟ್ಟೆ ಹೊಸ ಬಟ್ಟೆ ಇಸ್ಕೊಂಡು ಹೋಗಿದ್ರಿ. ಹೋಗಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ನಾನು ನಿದ್ದೆ ಹೋಗಿದೆ. ಅವರು ಅಲ್ಲೇ ಕೂತ್ಕೊಂಡು ಆಮೇಲೆ ನಾನು ನಿದ್ದೆ, ಅವರು ಊಟ ಮಾಡ್ತಾಯಿದ್ರು, ತಿನ್ನಿಸ್ತಾಯಿದ್ರು ನನ್ನ ಮಗಳಿಗೆ. ನನ್ನ ಮಗಳಿಗೆ ತಿನ್ನಿಸ್ತಾಯಿದ್ನು ಅವನು, ಚೆನ್ನಾಗಿದ್ದರು ಸರ್. ಆಮೇಲೆ ಬಲೆ ಹಾಕಿಸ್ಬೇಕಲ್ಲ, ಬಲೆ ಹಾಕೋಕೆ ಅಯ್ಯಪ್ಪನ ಬಂದನು. ಬಲೆ ಹಾಕಿದ್ರು. ಕಾಸು ನೀನೇ ಕೊಡಬೇಕಪ್ಪ ಅಂದರು. ಕೊಟ್ಟೆ. ಆ ಹುಡುಗಿ ಆ ರೂಮಿಗೆ ಹೋದ್ಲು ನನ್ನ ಮಗಳು. ಹೋಗ್ಬಿಟ್ಟು ಸ್ವಲ್ಪ ಇದ್ಬಿಟ್ಟು ಅವನು ಆಚೆ ಓಡಾಡ್ತಾಯಿದ್ನು. ಆಚೆ ಓಡಾಡ್ಬಿಟ್ಟು ಬಂದು ಕರ್ಕೊಂಡು ಹೋದ್ನು. ಕರ್ಕೊಂಡೋಗಿ ಈ ಕಡೆ ಸ್ವಲ್ಪ ಹೋದ್ನು. ಈ ಕಡೆ ಸ್ವಲ್ಪ ಕಾಡ್ತಾರೆ. ಅವ್ರ ಅಮ್ಮ ಏನಂದರೆ, ಏಯ್ ಆ ಕಡೆ ಓಡ್ ಹೋಗಬೇಡ, ಬಂದ್ಬಿಡು ಇಲ್ಲಿಗೆ ಬಾ ಅಂದ್ನು. ಇಲ್ಲಮ್ಮ ಸುಮ್ಮನೆ ಹಂಗೆ ಓಡಾಡ್ತೀವಿ ಓಡಾಡ್ತೀವಿ ಅಂತ ಅಲ್ಲಿಂದ ವಾಪಸ್ ಬಂದ್ಬಿಟ್ರು. ಇನ್ನು ಸ್ವಲ್ಪ ಈ ಕಡೆ ಮನೆ ಒಂದೈತೆ ಅವ್ರದ್ದೇ, ಅವ್ರ ರಿಲೇಷನ್ನೇ ಮನೆ ಒಂದೈತೆ. ಈ ಮನೇಲಿ ನಾವಿದ್ದೀವಿ. ನಾವೇನೋ ಕೂತು ಮಡ್ಗಕ್ಕ ಏನೋ ನಾವು ಕಷ್ಟ ನಾವು ಸುಖ ಮಾತಾಡಿಕೊಂಡು ಅಲ್ಲಿ ಕೂತ್ಕೊಂಡಿದ್ವಿ. ಗಲಾಟೆ ಆಯಿತು, ಕಿರ್ಚ್ಕೊಂಡ್ರು. ಕಿರ್ಚ್ಕೊಂಡ್ರೇ ವಿಂಡೋ ಇತ್ತು, ಆ ವಿಂಡೋದಲ್ಲಿ ನೋಡಿದೆ ಅವ್ರ ಮನೆ ಹತ್ರ ಕಿರ್ಚ್ಕೊತಾಯಿದ್ರು. ಮಕ್ಕಳು ಹಂಗೆ ಹೋಗೋ ಹಂಗೆ ಹೋಗೋರು ಅಂತ ಕೂಡ ನಮ್ಗೆ ಗೊತ್ತಿಲ್ಲ ಸರ್. ಆಮೇಲೆ ಹೋದ್ರಿ ನಾವು, ಬಾಗ್ಲು ಹೊಡಿತಾಯಿದ್ರು. ನಾನು ಬಾಗಿಲು ತಳ್ದೆ. ಅಷ್ಟೊತ್ತಿಗೆ ನನ್ನ ಹೆಂಡ್ತಿಗೆ ಸ್ವಲ್ಪ ಇದಾಯಿತು, ನನ್ನ ಹತ್ರ ಬಂದ್ಬಿಟ್ರು. ಆಮೇಲೆ ಬಾಗಿಲು ತೆಗೆದ್ರ ಸರ್ ಅವರು, ಹೊಡೆದು ಹೊಡೆದು ತೊಡೆದ್ಬಿಟ್ಟು ಹೋಗಿ ನೋಡಿದೆ ಮಕ್ಕಳನ್ನ, ಹಿಂಗೆ ಬಿದ್ದಿದ್ರು ಸರ್. ಹೇಗೆ ಇಬ್ಬರು ಹಿಂಗೆ ಬಿದ್ದಿದ್ರು. ಆ ರಕ್ತ ಎಲ್ಲ ನೋಡಿದೆ, ನನಗೆ ಜ್ಞಾನ ತಪ್ಪಾಯಿತು, ಅಲ್ಲೇ ಬಿದ್ದೋಯ್ತು, ಬಿದ್ದೋಗಿದೆ ನಾನು. ಆಮೇಲೆ ಎಷ್ಟು ಏನಾಯಿತೋ ಏನೋ ಒಂದು ಗೊತ್ತಿಲ್ಲ ಸರ್. ಯಾವ ಯಾವ ಹಾಸ್ಪಿಟ್ಲ್ಗೆ ಎತ್ಕೊಂಡ್ಬಂದ್ರೋ ಏನೋ ಒಂದು ಗೊತ್ತಿಲ್ಲ. ಆಮೇಲೆ ಪೊಲೀಸ್ ಸ್ಟೇಷನ್ ನಾವು ಇಬ್ಬರೇ ಇಬ್ಬರು ಬಂದೆವು ಸರ್.
ಮೇಲೆ ಬಂದು ಮನೆಗೆ ಬಂದರು ಸರ್. ಮನೆಗೆ ಬಂದು ಟೀ ಮಾಡ್ತೀನಿ ಕೂತ್ ಟೀ ಮಾಡ್ತೀನಿ ಕೂತ್ಕೋ ಅಪ್ಪಯ್ಯ ಅಂದೆ.
ಲವ್ ಹೇಳ್ತೀರ ಒಂಚೂರು.
ಕುತ್ಕೊಂಡ್ರು ಸರ್. ಆ ಹುಡ್ಗಿನೂ ಅವ್ನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ ಆ ಹುಡ್ಗಿಗೂ ಅವನಿಗೂ. ನಮ್ಮ ಅಪ್ಪಗೆ ಒಬ್ಬ ಹುಡುಗಿ ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್, ತಲ್ಬಾಷ್ ಆ ಹುಡ್ಗಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರು. ಕುಡ್ದಿದ್ದಾಯಿತು. ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಇಕ್ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ. ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಬ ಹೊಟ್ಟೆಗೆ ಹೋಗೋಷ್ಟೊತ್ತು ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು, ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಹಿಂಗೇನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು.
ಏನಲ್ಲಿ ಹೊಡೆದಾಡ್ಕೊಂಡು?
ಮುಚ್ಚಲ್ಲಿ ಸರ್, ಮುಚ್ಚು ಮುಚ್ಚಿತ್ತು.
ಇದೆಯಾ ಮಚ್ಚಿದೆಯಾ?
ಹ್ಞೂ, ಎತ್ಕೊಂಡಿದ್ದಾರೆ ಸರ್.
ಹೆಂಗೆ ಸಾಧ್ಯಮ್ಮ ಇಬ್ಬರು ಹೊಸ್ದಾಗಿ ಮದುವೆ ಆಗಿ?
ಗೊತ್ತು. ಹ್ಞೂ ಸರ್.
ಯಾವಾಗ ಮದುವೆ ಆಗಿದ್ದು?
ನಿನ್ನೆ ಬೆಳಗ್ಗೆನೆ ಸರ್, ಒಂದು ಆರು ಗಂಟೆ ಐದು ಗಂಟೆ ಹಂಗೆ ಆಗಿತ್ತು, ಬೆಳಗ್ಗೆನೇ ಆಗಿದೆ ಸರ್ ಮದುವೆ.
ಹಾಂ, ಏನು ಇಷ್ಟಪಟ್ಟಿದ್ರೆ ಹೆಂಗೆ?
ಮಾಡಿ ಇಷ್ಟನೇ ಇತ್ತು ಸರ್, ಇಷ್ಟಪಟ್ಟು ಅವ್ರು ಮಾಡ್ಕೊತೀನಿ ಅಂತ ಹೇಳಿದ್ರು ಸರ್, ಮಾಡ್ಕೊಂಡಿದ್ದು, ಇಷ್ಟಪಟ್ಟು ಮಾಡ್ಕೊಂಡಿದ್ದು ಸರ್.
ಏನು ಅರ್ಜೆಂಟಾಗಿ ಮಾಡ್ಬಿಟ್ಟು?
ಅವನ್ನ ಮಾಡಿರಿ, ನಂಗೆ ಇವಾಗ ಮಾಡಿದ್ರೆ ಮದುವೆನೇ, ಇಲ್ಲಾಂದರೆ ನನ್ನ ಮದುವೆನೇ ನಾನು ಮಾಡ್ಕೊಳಲ್ಲ, ಇವಾಗ ಮಾಡಿದ್ರೇನೆ ಅಂದ ಸರ್. ಅದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್. ಅದು ಹೋಗಿ ತಾಲಿ ನೆನ್ನೆನೇ ತಂದು, ಮೊನ್ನೆ ತಂದು, ಮಂಗಳವಾರ ಸಾಯಂಕಾಲ ತಂದು ಬುಧವಾರ ಬೆಳಗ್ಗೆನೇ ತಾಲಿ ಕಟ್ಸಿದ್ದು. ಕಟ್ಸ್ರಿ, ಇಲ್ಲಾಂದರೆ ನಾನು ಮದುವೆ ಮಾಡ್ಕೊಳಲ್ಲ ಆಮೇಲೆ ಆದರೆ ಅಂತಂತೆ ಸರ್.
LOVE ಮ್ಯಾರೇಜ್ ಮಾಡ್ಕೊಂಡಿದ್ದ?
ಅರೇಂಜೆ ಸರ್. ಫಸ್ಟು ನೋಡಿದ್ರು ಸರ್ ಆ ಹುಡ್ಗಿನ ಮಾಡೋಣ ಅಂತೇಳಿ. ಅಂಕ ಇದ್ದೋಗಿದ್ನು ಬೇಡ ಅಂತ ನಂಗೆ ಅವನೇ ನಾನು ಆ ಹುಡ್ಗಿನ ಮಾಡ್ಕೊತೀನಿ ಅಂತೇಳಿ ಅವ್ರು ಫೋನಲ್ಲೆಲ್ಲ ಮಾತಾಡ್ಕೊತ ಇದ್ರು ಸರ್. ಆಮೇಲೆ ಇಷ್ಟಪಟ್ಟಿದ್ರು ಸರ್. ಫಸ್ಟು ನೋಡಿರೋದು ನೋಡಿರೋದೇ, ಆಮೇಲೆ ನೋಡ್ಕೊ ಹೋಗಿ ಬಂದು ಆಮೇಲೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ವಿ ಸರ್.
ಅಲ್ಲ, ಇವಾಗ ನಿನ್ನೆ
ನಿನ್ನೆ ಯಾವ ವಿಚಾರಕ್ಕೆ ಗಲಾಟೆ ಆಗಿದ್ದು?
ಗೊತ್ತಿಲ್ಲ ಸರ್, ಅದೇನು ಮಾ ಏನು ಮಾತಾಡಿಲ್ಲ. ಮನೆಗೆ ಬಂದರು ಸೈಲೆಂಟಾಗೆ ಕುತ್ಕೊಂಡ್ರು ಸರ್. ಏನು ಒಂದು ಮಾತು ಕೂಡ ಒಬ್ರಿಗೊಬ್ರು ಏನು ಮಾತಾಡ್ಕೊಂಡಿಲ್ಲ, ಕುತ್ಕೊಂಡೇ ಇದ್ದರು. ಟೀ ಕೊಟ್ಟೆ, ಕುತ್ಕ ಕುಡಿದ್ರು. ಅವ್ನು ನಿಂತ್ಕೊಂಡೇ ಇದ್ನು. ಅಪ್ಪಯ್ಯ ಕುತ್ಕೊ ಅಪ್ಪಯ್ಯ, ಯಾಕೆ ನಿಂತ್ಕೊಂಡಿದ್ದೀಯ ಅಂದರೆ ಆ ಹುಡ್ಗಿನೂ ನಿಂತ್ಕೊಬಿಟ್ಲು. ನೋಡಿ, ನೀನು ನಿಂತ್ಕೊಂಡಿರೋದಕ್ಕೆ ಆ ಹುಡ್ಗಿನೂ ಪಾಪ ನಿಂತ್ಕೊಂಡವಳೆ, ಕುತ್ಕೊ ಅಂದರೆ ಆಮೇಲೆ ಹೋಗಿ ಕುತ್ಕೊಂಡು ಟೀ ಕುಡ್ಕೊಂಡು ಎಲ್ಲ ಕುಡ್ದಿದ್ದಾಯ್ತು. ಗ್ಲಾಸ್ ಎತ್ಕೊಂಡು ನಾನು ಹೊರಗಡೆ ಬರೋಷ್ಟು ಹಿಂಗೆ ಕದ ಹಾಕೊಂಡಿದ್ರೇನೋ
ಈ ಮುಂಚೆ ಮದುವೆ ಇದು ಫೋನಲ್ಲಿ ಏನಾದ್ರು ಮಾಡ್ಕೊಳ್ಳೋದಕ್ಕೆ
ಏನೋ ಮಾತಾಡ್ಕೊಂಡಿದ್ರೇನೋ ಸರ್, ಅದು ಗೊತ್ತಿಲ್ಲ ಸರ್. ಮಾತಾಡ್ತಾ ಇದ್ನ ಇಷ್ಟಪ ಆಮೇಲಿಂದ ಬೇಡ ಅಂತೇಳಿ ಅವ್ನಿಗೆ ಇಷ್ಟಪಟ್ಟು ಮಾಡ್ಕೊತೀನಿ ಅಂತೇಳಿ ಮಾಡ್ಕೊಂಡಿದ್ದು ಸರ್.
ಎಷ್ಟು ದಿವಸ ಆಗಿತ್ತು ಹುಡುಗಿ ನೋಡಿ?
ನಾಲ್ಕೈದು ತಿಂಗ್ಳು ಆಗಿತ್ತು ಸರ್.
ಅಷ್ಟು ದಿವಸ.
ಹ್ಞೂ, ಆಗಿ ಆಮೇಲೆ ಮಾಡ್ಕೊತೀನಂತೆ ಬೇಡ ಅಂತಿದ್ದವನು ಸರ್.
ಹಾಂ,
ನಾನು ಮೊನ್ನೆ ಇದ್ಕೊಂಡು ಮಾಡ್ಕೊತೀನಿ, ಇವಾಗೇ ಮಾಡಿರಿ, ಮಾಡಿದ್ರೇನೆ ಆಮೇಲೆ ಆದರೆ ನಾನು ಮಾಡ್ಕೊಳಲ್ಲ, ಇವತ್ತು ಮಾಡಿದ್ರೇನೆ ಅಂದರೆ ಅದು ಗೊತ್ತಿಲ್ಲ ಸರ್.
ಅದ್ಯಾಕೆ ಅಂತ ಕೇಳ್ಬೋದು.
ಹಂಗೆ ಅಂದಿದ್ದು ಕನಕ ಅವ್ರು ಹೋಗಿ ತಾಲಿ ತಂದು ಮಂಗಳವಾರ ಸಾಯಂಕಾಲ ತಗೊಬಂದು ಬುಧವಾರ ಬೆಳಗ್ಗೆನೆ ಕಟ್ಸಿಬಿಟ್ರು ಸರ್.
ಅಲ್ಲಿ ಎರಡು ಕಡೆಯವ್ರು ಬಂದಿದ್ರ ನಮ್ಮ ಹುಡುಗ ಹುಡುಗಿ?
ಹ್ಞೂ, ಹುಡುಗ ಅವ್ರ ತಂದೆ ತಾಯಿ ಅವರೇ. ಹುಡುಗಿ ಕಡೆಯಿಂದ ಜಾಸ್ತಿ ಜನ ಬಂದಿದ್ದರು ಸರ್. ಅವ್ರ ಅಜ್ಜಿ ತಾತ, ಅವ್ರ ಮ ತಂಗಿ ತಮ್ಮ, ಅವ್ರ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಅವರೆಲ್ಲ ಜಾಸ್ತಿ ಜನ ಬಂದಿದ್ದರು ಸರ್.
ಸರ್, ಆರು ಗಂಟೆ ಒಳಗೆ ಮದುವೆ ಮಾಡಿದ್ವಿ ಸರ್. ಆ ಹುಡ್ಗನ್ಕ ನನಗೆ ಆ ಹುಡುಗಿನೇ ಬೇಕು, ಆ ಹುಡುಗಿ ಇಲ್ಲಾಂದರೆ ನಾನು ಬದುಕಲ್ಲ, ನನ್ಗೆ ಮದುವೆ ಮಾಡಿ ಅಂತ ಹೇಳ್ದ್ವಿ ಸರ್. ಆಯ್ತಂತ ಆ ಹುಡುಗಿ ಆ ಹುಡುಗಿ ಅವ್ರ ಅಪ್ಪ ಅಮ್ಮನೂ ಹಂಗೆ ಹೇಳ್ತಾರೆ ಸರ್, ನಮ್ಮ ಹುಡುಗಿನೂ ಈ ಥರನೇ ಮಾಡ್ತಾವಳೆ. ಅದಕ್ಕೆ ಇಬ್ಬರು ನಾವೆಲ್ಲ ಸೇರಿ ಮದುವೆ ಮಾಡಿದ್ವಿ ಸರ್. ನಿನ್ನೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಮದುವೆ ಮಾಡಿದ್ರಿ. ಅವರಿಬ್ಬರು ಚೆನ್ನಾಗೇ ಇದ್ರು ಸರ್, ಮಾತಾಡಿಕೊಂಡು ನಗ್ನಗ್ತಾ ಚೆನ್ನಾಗೇ ಇದ್ರು ಸರ್. ಮತ್ತು ಸಾಯಂಕಾಲ ಒಂದು ಐದು ಗಂಟೆ ಮಧ್ಯೆ ಸರ್ ಇಲ್ಲಿ ಬಂದು ಓಡಾಡಿಕೊಂಡು ಅವ್ರು ಆ ಮನೆಗೆ ಹೋಗೋರು ಸರ್, ಪಕ್ಕದ ಮನೆಗೆ ಟೀ ಕುಡಿಯೋಕೆ. ಆ ಹುಡುಗಿನೂ ಟೀ ಮಾಡಿಕೊಟ್ಟವಳು ಸರ್. ಕುಡಿದು ಅವರು ಚಿಲ್ಕಾಕೊಬಿಟ್ರಂತೆ ಸರ್. ಈ ಹುಡುಗಿ ಮಗನು ಹೊರ್ಗಡೆ ಬಂದುಬಿಟ್ಲು ಅಂತೇಳ್ಬಿಟ್ಟು ಎತ್ಕೊಳಕ್ಕೆ ಬಂದವನೆ ಎತ್ಕೊಳಕ್ಕೆ ಬಂದವಳೆ ಆ ಹುಡುಗಿ ಪವಿತ್ರ ಅನ್ನೋಳು.
ಹಿಂದೆ ಬಾ ಕ್ಯಾಮ್ರಾ ಬರ್ತಲ್ಲ, ಕಿವಿಲಿ ತೆಗಿಬೇಕು.
ಅವರು ಚಿಲ್ಕಾಕೊಬಿಟ್ಟು ಇದು ಮಾಡ್ಕೊಂಡವ್ರು ಸರ್.
ಇಲ್ಲಿ ನಿಂದು ಇದು ಬರ್ತೈತೆ, ಕ್ಯಾಮ್ರಾನೇ ಬರ್ತೈತೆ.
ಇವಾಗ ಹುಡುಗ ಹುಡುಗಿಗೆ ಹೊಡೆದಿದ್ದಲ್ಲ ಮಿಸ್ಸಲ್ಲಿ?
ಅದೇನೋ ಸರ್, ನಾವು ಬಾಗಿಲು ತಬ್ಕೊಂಡು ಹೊಲಕ್ಕೆ ಹೋದ ಇದಕ್ಕೆ ಇಬ್ಬರು ಬಿದ್ದೋಗಿದ್ರು ಸರ್.
ಹಾಂ
ಯಾರು ಯಾರು ಹೊಡ್ಕೊಂಡ್ರಂತ ಹೇಳಕ್ಕಾಗ್ತಾಯಿಲ್ಲ ಸರ್. ಇಬ್ಬರಿಗೂ ಗಾಯ ಆಗಿತ್ತು ಸರ್.
ಹಾಂ.
ಏನೆಲ್ಲ ಹೊಡ್ಕೊಂಡಿರೋದು ಇಬ್ಬರೂ?
ಅದೇ ಮಚ್ಚು ಏನೋ ಸಿಕ್ತಂತೆ ಸರ್ ಮನೆಗೆ.
ಇಲ್ಲ, ಅವ್ರು ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಆಗಿದ್ದಾನೆ?
ಇಷ್ಟಪಟ್ಟೆ ಸರ್ ಮದುವೆ ಆಗಿದ್ದ.
ಹಾಂ.
ಆ ಹುಡ್ಗಿ ಇಲ್ಲ ಅಂದರೆ ನಾನಿರಲ್ಲ, ಆ ಹುಡ್ಗಿ ಇಲ್ಲ ಅಂದರೆ ನಾನಿರಲ್ಲ ಅಂತ ಅವರು ಗಲಾಟೆ ಮಾಡಿ ನಮ್ಮನ್ನೆಲ್ಲ ದೊಡ್ಡವ್ರನ್ನೆಲ್ಲ ಒಪ್ಪಿಸಿ ಮಾಡ್ಕೊಂಡಿದ್ದು ಸರ್.
ಹ್ಞೂ.
ಹ್ಞೂ.
ನಿನ್ನೆ ಯಾವ ವಿಚಾರಕ್ಕೆ ಜಗಳ ಆಯಿತು?
ಅದು ಗೊತ್ತಿಲ್ಲ ಸರ್.
ಇದು
ಸರ್, ಆ ಹುಡ್ಗಿ ಕಾಲೇಜ್ಗೆ ಹೋಗ್ತಾ ಇದ್ಲಂತೆ ಸರ್.
ಹ್ಞೂ.
ಆ ಹುಡುಗನು ಬಟ್ಟೆ ಅಂಗಡಿ ಹಾಕ್ಕೊಂಡಿದ್ನು ಸರ್.
ಎಲ್ಲಿ?
ರಾಜಪೇಟೆ ರೋಡಲ್ಲಿ ಸರ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.